ಒಲೆನಲ್ಲಿ ಐತೆ ಬೆಂಕಿ, ಯಾರ್ಕ್ ಬೇಕು? ಆ? ಆ? ಸರಿ, ಅದು ಹೇಳ್ತೀನಿ ಕೇಳ್ರಿ. ಇವಾಗ ನೀವೇ ಕಾಂಪಿಟೇಷನ್ಗಳಿಗೆ ಇಲ್ಲ ಒಳ್ಳೊಳ್ಳೆ ಕಾರಲ್ಲಿ ಗಾಡಿನಲ್ಲಿ ಒಳ್ಳೆ ಬಟ್ಟೆ ಹಾಕೊಂಡು ಬಂದಿರ್ತೀರ. ಹೇಳ್ತೀನಿ ಅಲ್ಲಪ್ಪ, ಹಾಕೊಂಡ್ ಬಂದಿರ್ಬೇಕಾದ್ರೆ ನಿಮ್ಮನ್ನೇ ಅಂದಿರ್ತಾರೆ, ಏ ಅವನೇನು ಅವ್ರ ಅಪ್ಪನ ದುಡ್ಡಾಗ ಶೋಕಿ ಮಾಡ್ತಾನೆ ಅಂತ. ಹೌದಪ್ಪ, ನಮ್ಮ ಅಪ್ಪನ್ ನಾವೇ ಹುಟ್ಟಿರೋದು, ನೀವ್ ಯಾರಾದ್ರೂ ಹುಟ್ಟಿದ್ರ ಬಂದ್ ಮಾಡ್ರಿ ಶೋಕಿ ನಮ್ಮ ಅಪ್ಪನ ದುಡ್ಡಲ್ಲಿ, ಅಲ್ವಾ? ಎಲ್ಲ ಒಂದ್ ಬಡವ ಇರ್ಬೋದು, ಶ್ರೀಮಂತ ಇರ್ಬೋದು, ಯಾವುದೇ ಹುದ್ದೆಯವರು ಇರ್ಬೋದು, ಅವ್ರು ದುಡಿತಕ್ಕಂಥದ್ದು ಅವ್ರ ಮಕ್ಕಳಿಗೆ ಅಲ್ವಾ? ಅದನ್ನ ಇನ್ನೊಬ್ರನ್ನ ಚೇರ್ಸೋ ಮಾತಾಡೋಕ್ಕಂತ ಅರ್ಹತೆ ಏನೈತೆ ಅದ್ರಲ್ಲಿ ಅಲ್ವಾ? ಹಾ, ಸಿದ್ದರಾಮಣ್ಣ ಡೈಲಾಗ್ಗಳು ಹೊಡಿ ಚೆನ್ನಾಗಿ. ಅದಕ್ಕ ಯಾರಾದ್ರೂ ಬೆಳೀತಾವ್ರೆ ಇಲ್ಲ ಯಾರಾದ್ರೂ ಏನೋ ಉನ್ನತ ಸ್ಥಾನಕ್ಕೆ ಹೋಗ್ತಾವ್ರೆ ಅಂದ್ರೆ ನಮ್ಮ ಕೈಯಲ್ಲಾದ್ರೆ ನಿಂತು ನೋಡೋಣ ಕಣ್ಣಲ್ಲಿ. ಇಲ್ಲ ಸಹಾಯ ಮಾಡೋ ಅನುಕೂಲ ಮತ್ತೆ ಅರ್ಹತೆ ಮತ್ತೆ ಮನಸ್ಸಿದ್ರೆ ಮಾಡೋಣ, ಇಲ್ಲ ಸುಮ್ನೆ ಇದ್ ಬಿಡೋಣ. ಅದು ಬಿಟ್ಬಿಟ್ಟು ಇವ್ನು ಹಂಗಂತೆ, ಅವಳು ಹಿಂಗಂತೆ, ಅವನು ಯಾರ ಜೊತೆ ಹೋದ, ಇವಳು ಯಾರ ಜೊತೆ ಹೋದ್ಲು, ಇವೆಲ್ಲ ನಮ್ಗೆ ಯಾಕ ಅಲ್ವಾ? ನಮ್ದು ಏನಿದ್ರು ನಮ್ ಕೆಲ್ಸದಲ್ಲಿ ಇರ್ಬೇಕು. ನಮ್ ಕೆಲ್ಸದಲ್ಲಿ ಇದ್ದವಾಗ ಅದೇ ಮಾತಾಡ್ಬೇಕು. ವರ್ತೂರ್ ಸಂತೋಷ್ ಏನಾದ್ರೂ ಇವತ್ ಗಳಿಸವ್ನೆ ಅಂದ್ರೆ ಕೆಲ್ಸದ ಮುಖಾಂತರ, ನಾನ್ ಆಡಿರೋ ಮಾತ್ ನಡ್ಕೊಂಡಿರೋ ಮುಖಾಂತರ. ಇವ್ರಿಗೆ ಹೇಳ್ದೆ ನೋಡೋಣ, ಹತ್ತು ಗಂಟೆ ಮೇಲೆ ನಿಮ್ ಬರೋದ್ ಮಾಲೂರ್ ಕಂದೆ. ಯಾರಣ್ಣ ಕರ್ಕ ಕರಿಯಕ್ ಬಂದವ್ರು? ಕರೆಕ್ಟಾಗಿ ಬಂದಿದ್ದೀನಾ? ಕುಶಾಲ್ ನಗರ ಎಲ್ಲಿರೋದಪ್ಪ?
ಕರೆಕ್ಟಾಗಿ ಬಂದಿದ್ಯಾ ಅಣ್ಣ?
ಬೆಂಗಳೂರಲ್ಲಿ ಐದು ಪ್ರೋಗ್ರಾಮ್ ಮಾಡಿರೋದು, ಇನ್ನ ಧ್ವಂಸಂದ್ರ ಐತೆ. ದಯವಿಟ್ಟು ಸೆಲ್ಫಿಗಳು ಇನ್ನೊಂದು ಅಂತ ಕೇಳ್ಬೇಡ್ರಿ. ಫ್ರೀ ಇದ್ದಾಗ ಮನೆ ಹತ್ರ ಬಂದ್ರೆ ಇಡ್ಸ್ಕೊಳೋಣ. ಜೈ ಹಳ್ಳಿಕಾರ್, ಹೋಗ್ಬಿಟ್ಟು ಬರ್ತೀನಿ. ಬಾಯ್ ಬಾಯ್ ಮಾಲೂರು. ಪ್ರಶಾಂತ್ ಯಾದವ್. ಆ, ಇದೇ ರೀತಿ ಮುಂದಿನ ವರ್ಷನೂ ಹಿಂಗೆ ಬ-, ಬಹಳಷ್ಟು ವರ್ಷ ನಡ್ಸ್ಕೊಂಡು ಹೋಗ್ರಿ. ಒಂದು ಇನ್ಸ್ಪಿರೇಷನ್ ಇದು. ಅವರ ಇಲ್ದಿರ ಇರೋದ್ರನ್ನ ಕೂಡ ಅವ್ರು ಇದ್ದಂಗೆ ಒಂದು ಆಚರಣೆ ಮಾಡ್ತಾ ಇದ್ರಲ್ಲ, ಸುಮಾರು ಯೂತ್ಸ್ಗೆ ಇದೆಲ್ಲ ಒಂದು ದಾರಿ ದೀಪ ಆಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಇನ್ನ ನಿಮ್ಮ ಮಾಲೂರವ್ರೇನೇನೆ ಹೊಡಿಲಿ ಟೈಟ್ಲ್ಗಳು. ಜೈ ಹಳ್ಳಿಕಾರ್. ಸಾಕಣ್ಣ.
ನಮ್ಮನ್ನೆಲ್ಲ ಕಳೆದ ವರ್ಷ ನಮ್ಮನ್ನೆಲ್ಲ ಬಿಟ್ಟು ಅಗಲಿದ ಕುಶಾಂತ್ ಯಾದವರ ಆತ್ಮಕ್ಕೆ ಶಾಂತಿ ಸಿಗಲಿ. ಅದೇ ರೀತಿಯಾಗಿ ಅವರ ಒಂದು ತಂದೆ ತಾಯಿ ಅವರನ್ನು ಮರೆತು ಇರೋದಕ್ಕೆ ತುಂಬ ಕಷ್ಟದ ವಿಷಯ. ಅವರಿಗೆ ಇನ್ನಷ್ಟು ಶಕ್ತಿ ತುಂಬಲಿ ಅಂತ ನಾವೆಲ್ಲ ದೇವರಲ್ಲಿ ಪ್ರಾರ್ಥಿಸ್ಕೋತೀವಿ. ಧನ್ಯವಾದಗಳು sir.
Paramesh, second group winners, please come on stage, please. ಕರ್ಕೊಂಬನ್ನಿ, ಕರ್ಕೊಂಬನ್ನಿ.